ಎಲ್ರಿಗೂ ನಮಸ್ಕಾರ ನಿನ್ನೆ ತಾವೆಲ್ಲರೂ ಕೂಡ ನನ್ನ ಮತ್ತು ಶಿವಶ್ರೀಯ ಮದುವೆಯ ಆರತಕ್ಷತೆ ಕಾರ್ಯಕ್ರಮಕ್ಕೆ ಬಂದ್ರಿ ಆಶೀರ್ವಾದ ಮಾಡಿದ್ರು ನಾವು ಅನ್ಕೊಂಡಿದ್ದಕ್ಕಿಂತ ಎಷ್ಟೋ ಪಟ್ಟು ಹೆಚ್ಚು ಜನ ಕಾರ್ಯಕ್ರಮಕ್ಕೆ ಬಂದರು ನಮ್ಮ ಕೈಲಾಗಿದ್ದಷ್ಟು ನಾವು ವ್ಯವಸ್ಥೆಗಳನ್ನು ಕಲ್ಪಿಸಲಿಕ್ಕೆ ಪ್ರಯತ್ನ ಪಟ್ಟಿದ್ವಿ ಆದರೂ ಎರಡೆರಡು ಗಂಟೆ ಕ್ಯೂನಲ್ಲಿ ನಿಂತು ತಾವು ಆಶೀರ್ವಾದ ಮಾಡಿದ್ರಿ ವಯಸ್ಸಾದವರು ಚಿಕ್ಕ ಚಿಕ್ಕ ಮಕ್ಕಳನ್ನ ಜೊತೆಗಿಟ್ಕೊಂಡಿರುವಂತವ್ರು ಎಲ್ಲ ವಯೋಮಾನದವರು ಎಲ್ಲ ಆರ್ಥಿಕ ಸ್ಥಿತಿಯವರು ಎಲ್ಲರೂ ಕೂಡ ಬಂದು ಆಶೀರ್ವಾದ ಮಾಡಿ ಪ್ರೀತಿಯ ಮಾತುಗಳನ್ನ ಆಡಿ ನಮಗೆ ಶಕ್ತಿ ಕೊಟ್ಟು ಹೋಗಿದಿರಿ ನನಗೆ ಎಷ್ಟೋ ಸತಿಯ ಕ್ಯೂ ನೋಡಿದಾಗ ಬೇಜಾರಾಗ್ತಾ ಇತ್ತು ಮಕ್ಕಳನ್ನ ಕೊಂಕ್ಲಲ್ಲಿ ಹಿಡ್ಕೊಂಡು ಒಂದು ಗಂಟೆ ಎರಡು ಗಂಟೆ ಕಾದು ಹತ್ತು ಸೆಕೆಂಡ್ ನಮ್ ಜೊತೆಗೆ ಬಂದು ಆಶೀರ್ವಾದ ಮಾಡಿ ಹೋಗಿದಿರಿ ತೊಂಬತ್ತು ವರ್ಷ ತೊಂಬತ್ತೈದು ವರ್ಷದವರು ವೀಲ್ ಚೇರ್ ನಲ್ಲಿ ಬಂದು ಕಾದು ಆಶೀರ್ವಾದ ಮಾಡಿದ್ರಿ ಎಷ್ಟೋ ಜನ ಕಣ್ಣಿಲ್ದಲೆ ಇರೋರು ದಿವ್ಯಾಂಗರು ಕಾಲಿಲ್ದಲೆ ಇರೋಂತವ್ರು ಕ್ರಚ್ ನಿಟ್ಕೊಂಡು ನೀವು ಬಂದು ಆಶೀರ್ವಾದ ಮಾಡಿದ್ರಿ ಯಾವ ಜನ್ಮದಲ್ಲಿ ಏನ್ ಪುಣ್ಯ ಮಾಡಿದೀವೋ ಗೊತ್ತಿಲ್ಲ ನಿಮ್ಮ ಈ ಪ್ರೀತಿ ವಿಶ್ವಾಸ ಈ ಜನ್ಮದಲ್ಲಿ ಸಿಗ್ತಾ ಇದೆ ತುಂಬಾ ಜನಕ್ಕೆ ನಿನ್ನೆ ನಮ್ಮನ್ನ ಭೇಟಿ ಮಾಡಲಿಕ್ಕೂ ಕೂಡ ಆಗಿಲ್ಲ ಎಷ್ಟೋ ಜನ ನೀವು ಬಂದು ಅಲ್ಲಿ ರಶ್ ಅಲ್ಲಿ ವೇದಿಕೆ ಮೇಲೆ ಬರಕ್ ಆಗ್ದಲೆ ತಾವು ಹಿಂದ್ ಹೋಗಿದ್ದೀರಿ ತುಂಬಾ ಜನ ಊಟ ಮಾಡಿ ಹೋಗಿದಿರಿ ಕೆಲವು ಜನ ಊಟ ಮಾಡ್ದಲೇ ಕೂಡ ವಾಪಸ್ ಹೋಗಿದಿರಿ ನಾವು ಎಷ್ಟೇ ನಮ್ಮ ಕೈಲಾದಷ್ಟು ಮ್ಯಾಕ್ಸಿಮಮ್ ವ್ಯವಸ್ಥೆ ಮಾಡಿದ್ರು ಕೂಡ ಇಂತಹ ದೊಡ್ಡ ಕಾರ್ಯಕ್ರಮಗಳಲ್ಲಿ ಇಷ್ಟೊಂದು ದೊಡ್ಡ ಸಂಖ್ಯೆಯಲ್ಲಿ ಅನಿರೀಕ್ಷಿತವಾಗಿ ಜನ ಪ್ರೀತಿ ತೋರಿಸಿ ಬಂದಾಗ ಸಣ್ಣ ಪುಟ್ಟ ತೊಂದರೆಗಳು ಆಗ್ತವೆ ತಾವೆಲ್ಲರೂ ಅರ್ಥ ಮಾಡಿಕೊಂಡು ಅದ್ರ ಮಧ್ಯದಲ್ಲೂ ಪ್ರೀತಿ ಕೊಟ್ಟು ಆಶೀರ್ವಾದ ಮಾಡಿ ಹೋಗಿದಿರಿ ನಿಮಗೆ ನಾನು ಮತ್ತೊಮ್ಮೆ ಚಿರಋಣಿ ಬರುವಂತ ದಿವಸಗಳಲ್ಲಿ ಮತ್ತೆ ನಿಮ್ಮೆಲ್ಲರೂ ಭೇಟಿ ಮಾಡ್ತೀವಿ ಬೇರೆ ಬೇರೆ ಸಂದರ್ಭಗಳಲ್ಲಿ ಕಾರ್ಯಕ್ರಮಗಳಲ್ಲಿ ಮತ್ತೆ ನಿಮ್ಮನ್ನು ಸಿಗ್ತೀವಿ ನಿಮ್ಮ ಆಶೀರ್ವಾದವನ್ನ ಪಡ್ಕೊಳ್ತೀವಿ ಕಡೆದಾಗ ನಿಮ್ಗೆಲ್ರಿಗೂ ನಾನು ಒಂದೇ ಮಾತನ್ನು ಹೇಳ್ತೇನೆ ನಾನು ನಿನ್ನೆ ಮನೆಗೆ ಬಂದ ಮೇಲೆ ಯೋಚನೆ ಮಾಡ್ತಾ ಇದ್ದೆ ಈ ಪ್ರೀತಿ ವಿಶ್ವಾಸವನ್ನ ನಾನು ಹಿಂತರುಗಿಸೋದು ಹೇಗೆ ಅಂತ ಈ ದೇಶಕ್ಕೆ ನಮ್ಮ ಧರ್ಮಕ್ಕೆ ನಮ್ಮ ಸಂಸ್ಕೃತಿಗೆ ನಮ್ಮ ನಾಡಿಗೆ ನಮ್ಮ ಭಾಷೆಗೆ ನಮ್ಮ ಊರಿಗೆ ನಮ್ಮನ್ನ ಪ್ರೀತಿ ಮಾಡುವಂತಹ ಜನಕ್ಕೆ ಪ್ರಾಮಾಣಿಕತೆಯಿಂದ ನಿಸ್ವಾರ್ಥತೆಯಿಂದ ಅವರಿಗೆ ನಾವು ಸೇವೆ ಮಾಡೋದ್ರ ಮುಖಾಂತರ ಮಾತ್ರ ಈ ಪ್ರೀತಿ ವಿಶ್ವಾಸವನ್ನು ನಾವು ವಾಪಸ್ ಹಿಂತಿರುಗಿಸಲಿಕ್ಕೆ ಸಾಧ್ಯ ಇದೆ ನನ್ನ ಕ್ಷೇತ್ರದಲ್ಲಿ ನಾನು ಅವಳ ಕ್ಷೇತ್ರದಲ್ಲಿ ಶಿವಶ್ರೀ ನಮ್ಮ ನೂರಕ್ಕೂ ನೂರು ಪ್ರಾಮಾಣಿಕ ಪ್ರಯತ್ನ ಮತ್ತು ಪರಿಶ್ರಮದೊಂದಿಗೆ ಈ ದೇಶಕ್ಕೆ ಸಮಾಜಕ್ಕೋಸ್ಕರ ಕೆಲಸ ಮಾಡ್ತೇವೆ ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ಇದೇ ರೀತಿ ಇರಲಿ ನಮಸ್ಕಾರ